ಬಾಗಲಕೋಟೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮಕ್ಕಳು ಕಡ್ಡಾಯವಾಗಿ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು: ಸಚಿವ ಸತೀಶ್ ಜಾರಕಿಹೊಳಿ. ವಿದ್ಯೆಯಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ವಂಚಿತರಾದವರು. ದಯವಿಟ್ಟು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಿ. ಹಿಂದುಳಿದ ಜನ ಯಾವತ್ತೂ ಹಿಂದೆ ಉಳಿಯಬಾರದು. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯ ಹಾಗೂ ನಿಮ್ಮ ಸಮಾಜದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ದಯಮಾಡಿ ನಿಮ್ಮ ಮಕ್ಕಳಿಗೆ ಅಕ್ಷರ ಜ್ಞಾನ ನೀಡಿ ವಿದ್ಯಾವಂತರನ್ನಾಗಿ ಮಾಡಬೇಕೆಂದು ಲೋಕೋಪಯೋ ಲೋಕೋಪಯೋಗಿಯಾದಂತಹ ಸತೀಶ್ ಜಾರಕಿಹೊಳಿಯವರು ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಾಂಪುರ್ ದಾನೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಶಿವಶರಣ ನೂಲಿ ಚಂದಯ್ಯ ಅವರ ಒಂಬತ್ನೂರ ಹದಿನೆಂಟನೇ ಜಯಂತಿ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನು ನೀಡಿದರು ಮತ್ತು ಶ್ರೀ ಶಿವಶರಣ ನೂಲಿ ಚಂದಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಗುರುಸಿದ್ದೇಶ್ವರ ಸ್ವಾಮಿಗಳು, ಬ್ರಹ್ಮಾನಂದ ಮಠ ರಬಕವಿ, ಶ್ರೀ ಸಿದ್ದರಾಮ ಶಿವಯೋಗಿಗಳು, ಶ್ರೀ ರಾಮಣ್ಣ ಮಹಾರಾಜರು ಧರ್ಮದರ್ಶಿಗಳು, ಶ್ರೀ ಡಾಕ್ಟರ್ ರಮೇಶ್ ಕುಮಾರಶಾಸ್ತ್ರಿಗಳು, ಶ್ರೀಮತಿ ಪಲ್ಲವಿ ಜಿಲ್ಲಾಧ್ಯಕ್ಷರಾದಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಲೆಮಾರಿ ಅಭಿವೃದ್ಧಿ ನಿಗಮ ಸಮಾಜ ಕಲ್ಯಾಣ ಇಲಾಖೆ ಬಾಗಲಕೋಟೆ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಅಧ್ಯಕ್ಷರಾದಂತಹ ಶ್ರೀಮತಿ ವೀಣಾ ಕಾಶಪ್ಪನವರ್, ತೇರದಾಳ ಮತಕ್ಷೇತ್ರದ ಶಾಸಕರಾದಂತಹ ಸಿದ್ದು ಸವದಿ, ತೇರದಾಳ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ಸಿದ್ದು ಕೊನ್ನೂರ್, ರಬಕವಿ ಬನಹಟ್ಟಿ ತಹಶೀಲ್ದಾರ್ ಗಿರೀಶ್ ಸಾಧ್ವಿ, ಇನ್ನು ಹಲವಾರು ಮುಖಂಡರು ಕೂಡ ಪಾಲ್ಗೊಂಡಿದ್ದರು. ವರದಿ ಶಾನೂರ್ ಗೋಲ್ಬಾನಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಬಸವಣ್ಣನ ಸಮಕಾಲೀನರು ಯಾರೋ ನೂಲಿ ಚಂದಯ್ಯನವರು. ಅವರು ಕಾಡಿಗೆ ಹೋಗಿ, ನೀವು ನೋಡ್ತಿರ್ಬೇಕು, ಕೊರವ ಸಮಾಜದವರು ಇನ್ನೂ ಆದ್ರೂ ಅವ್ರ ವೃತ್ತಿಗಳನ್ನ ಬಂದ್ ಮಾಡಿಲ್ಲ. ಅವರು ನೂಲಿ ಚಂದಯ್ಯನವರು ಕಾಡಿಗೆ ಹೋಗಿ ಹುಲ್ಲನ್ನ ಹುಲ್ಲು ತಗೊಂಡ್ಬಂದು ಮತ್ತು ನೀವು ಒಟ್ಟಿಗೆ ಡ್ಯಾಮೇಜ್ ಅಂತ ಗೊತ್ತಿರ್ಬೋದು, ಅದನ್ನ ತಂದು ನಾವು ಮಾಡಿ ಹಗ್ಗವನ್ನು ಮಾಡ್ತಿದ್ರು ಅವರು. ಯಾರೋ ನೂಲಿ ಚಂದಯ್ಯನವರು. ಅವರು ಅದ್ರೊಳಗ ಬಂದಂತ ದುಡ್ಡು ದಾಸೋಹಗಳನ್ನು ಮಾಡ್ತಿದ್ರು. ಯಾಕಂದ್ರೆ ನೋಡ್ರಿ, ಅವ್ರ ಒಳ್ಳೆ ಎಂತ ಬರುವಾಗ ದಾಸೋಹಗಳನ್ನು ಮಾಡ್ತಿದ್ರು, ಎಲ್ಲಾ ತರದ ಬುಟ್ಟಿ ಮಾಡ್ತಿರ್ಬೋದು. ಮತ್ತು ಒಂದು ಯಾವ್ದಾದ್ರೆ ಮದುವೆ ಮಾಡಿದ್ರೆ ಅವ್ರು ಬೇಕಾಗ್ತದೆ ಕೊರವ ಸಮಾಜದವ್ರು. ಯಾಕೆ ಬೇಕಂದ್ರೆ ಓದುದು ಬಾರಿಸುದು ಎಲ್ಲಾನು ನಿಮ್ ಕಡೆನೆ. ಒಂದು ಮದುವೆ ಕಾರ್ಯಕ್ರಮ ನಡಿಬೇಕಾದ್ರೆ, ವಿಜೃಂಭಣೆ ನಡಿಬೇಕಾದ್ರೆ ಕೊರವ ಸಮಾಜದವ್ರ ಅವಶ್ಯಕತೆ ಬಹಳ ಇದೆ. ಮತ್ತು ಅವ್ರ ಸಮಾಜ ಹೆಂಗಂದ್ರೆ ಒಂದು ಒಳ್ಳೆಯ ಸಮಾಜ, ಸಮಾಧಾನ ಸಮಾಜ ಅಂದ್ರೆ ಈ ನಾ ಬಹುಶಃ ಎಲ್ಲ ಸಮಾಜದೊಳಗೆ ಈ ಕೊರವ ಸಮಾಜ ಸಮಾಧಾನ ಸಮಾಜ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ ಏನಾದ್ರು ಕೆಲಸ ಕಾರ್ಯಗಳಿದ್ರ, ಏನಾದ್ರು ಇದ್ರ ನನ್ನ ಮನೆಗೆ ಬರ್ರಿ. ಇಪ್ಪತ್ನಾಲ್ಕು ತಾಸು ನಾನು ಕೆಲಸ ಮಾಡಕ್ ನಿಮ್ ಜೊತೆ ಸಿದ್ಧ.
ಜಯಂತಿಯನ್ನ ಆಚರಣೆ ಮಾಡಿದ್ವಿ. ಬಸವಣ್ಣವರ ಅನುಭವ ಮಂಟಪದಲ್ಲಿ ಏಳ್ನೂರ ಎಂಬತ್ತು ಗಣಗಳಿತ್ತು ಅಂತ ನಾವು ಕೇಳ್ತೀವಿ. ಇವತ್ತು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ದೊಡ್ಡದಾದಂತ ಬಸವ ಕ್ರಾಂತಿ ಇವತ್ತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಬೆಂಗಳೂರಲ್ಲಿ ಬಸವಣ್ಣವರ ನಡೀತಿದೆ ಅಂತಂದ್ರೆ, ಎರಡು ಸಮುದಾಯ ನಡೀತಿದೆ ಅಂತಂದ್ರೆ ನಾವೆಷ್ಟು ಪುಣ್ಯವಂತರು ಅಂತೇಳಿ ನಾವು ಭಾವಿಸ್ಬೇಕು ಬಂಧುಗಳೇ. ಜಗಜ್ಯೋತಿ ಬಸವೇಶ್ವರರು ಸಾಕಷ್ಟು ನಮಗೆ ದಾರಿಯನ್ನ ಮಾರ್ಗವನ್ನ ಹಾಕೊಟ್ಟು ಹೋಗಿದ್ದಾರೆ. ಕಾಯಕದಲ್ಲಿ ಕೈಲಾಸವನ್ನ ಕಾಣಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದೇ ಮಾರ್ಗದಲ್ಲಿ ಇವತ್ತು ಶಿವಶರಣ ಅರುಣಗಿರ ಚಂದ್ರರು ಕೂಡ ನಮಗೆ ಶ್ರದ್ಧೆ ಹಾಗೂ ನಿಷ್ಠೆ ಹಾಗೂ ಭಕ್ತಿಯ ಮಾರ್ಗವನ್ನು ಹಾಕೊಟ್ಟಂತ ಯಾರಂತಂದ್ರೆ ಅದು ನಮ್ಮ ನೂಲಿನ ಚಂದ್ರಯ್ಯ ಅಂತ ಹೇಳಿ ಬಹಳ ಹೆಮ್ಮೆ ಅನ್ನೋದಕ್ಕಾಗುತ್ತೆ ಬಂಧುಗಳೇ. ನಾವು ಮಾಡುವಂತ ಕೆಲಸ ದೊಡ್ಡದಾಗಿರ್ಲಿ ಚಿಕ್ಕದಾಗಿರ್ಲಿ, ಆದ್ರೆ ಅದ್ರಲ್ಲಿ ಶ್ರದ್ಧೆ ಇರಬೇಕು ಅಂತೇಳಿ ಇವತ್ತು ಹೇಳ್ಕೊಟ್ಟು ಹೋಗಿದ್ದಾರೆ. ಅವರ ಮಾರ್ಗದಲ್ಲಿ ಕೇವಲ ಒಂಬೈನೂರ ಹದಿನೆಂಟು ವರ್ಷಗಳಾಗಿ ನಾವು ಜಯಂತಿಯನ್ನ ಮಾಡ್ತಾವ. ಇದ್ರಲ್ಲಿ ನಾವು ಆಲೋಚನೆ ಮಾಡಬೇಕು, ಎಷ್ಟು ಜನ ನಮ್ಮ ಮಕ್ಕಳು ವಿದ್ಯಾವಂತರಾಗಿದ್ದಾರೆ, ಎಷ್ಟು ಇದರಿಂದ ನಮ್ಮ ಸಮಾಜ ಸಮೃದ್ಧಿ ಆಗಿದೆ, ನಮ್ಮ ಸಮಾಜ ಸಂಘಟನೆ ಆಗಿದೆ. ಕೇವಲ ಒಂದು ದಿನದ ಜಯಂತಿಗೆ ನಮ್ಮ ಸಮಾಜ ಸೀಮಿತ ಆಗ್ಬಾರ್ದು. ನಮ್ಮೆಲ್ಲ ಸಮಾಜದ ಮಕ್ಕಳು ಕೂಡ ವಿದ್ಯಾವಂತರಾಗ್ಬೇಕು, ದೊಡ್ಡ ಪದವಿಗಳಲ್ಲಿ ಇರ್ಬೇಕು, ದೊಡ್ಡ ಸ್ಥಾನಗಳನ್ನ ಅಲಂಕರಿಸಬೇಕು. ಇದಕ್ಕೆ ಸಮಾಜ ಸಂಘಟನೆ ಆಗ್ಬೇಕು ಅನ್ನುವಂಥದ್ದು ನನ್ನದೊಂದು ಉದ್ದೇಶ ಬಂದಿದೆ. ಕೇವಲ ಇವತ್ತು ಒಂದು ದಿನದ ಆಚರಣೆ ಮಾಡಿ ನಮ್ಮೆಲ್ಲ ಗಣ್ಯರನ್ನ ಕರೆಸಿ ನಮ್ಮ ಮಾತುಗಳನ್ನ ಕೇಳಿ ಮತ್ತೆ ತಿರುಗಿ ಏನ್ ಮಾಡ್ತೀರಾ? ನಾನು ಒಂದು ಮಾತನ್ನ ನನ್ನ ಸಹೋದರರಿಗೆ ಹೇಳೋದಕ್ಕೆ ಬಯಸ್ತೀನಿ. ನೀವೆಲ್ಲರೂ ನನಗೆ ನಾನು ಹೇಳಿದೆ ಶ್ರದ್ಧೆ ಹಾಗೂ ನಿಷ್ಠೆ ಅಂತ ಹೇಳಿ, ಕಾಯಕದಲ್ಲಿ ನಿಷ್ಠೆ ಇರ್ಬೇಕು, ಶ್ರದ್ಧೆ ಇರ್ಬೇಕು ಅಂತ ಹೇಳಿ. ಆ ನಿಷ್ಠೆ ಹಾಗೂ ಶ್ರದ್ಧೆಯನ್ನ ನಾನ್ ಪಾಲಿಸ್ತಾ ಇದ್ದೀನಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೋಲಾದ್ರೂ ಕೂಡ ಧೃತಿಗೆಟ್ಟಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಧೃತಿಗೆಟ್ಟಿಲ್ಲ. ಇದು ನನ್ನ ಶ್ರದ್ಧೆ ಹಾಗೂ ನಿಮ್ಮ ಬಗ್ಗೆ ಇರುವಂತಹ ನಿಷ್ಠೆ ಅಂತ ಹೇಳೋದು ಬಯಸ್ತೀನಿ ಬಂಧುಗಳೇ. ಈ ಒಂದು ಶ್ರದ್ಧೆ ನಿಷ್ಠೆ ಸದಾ ಯಾವಾಗಲೂ ನಿಮ್ಮ ಒಂದು ಬದುಕಲ್ಲಿ ನೀವು ಅಳವಡಿಸ್ಕೋಬೇಕು. ಇವತ್ತು ದುಡಿತೀರಾ, ಆದ್ರೆ ಸಾಯಂಕಾಲ ಏನ್ ಮಾಡ್ತೀರಾ ನನ್ನ ಸಹೋದರರು? ದುಡ್ಡು ಮನೆಗೆ ಕಾಲವನ್ನು ಕೊಟ್ರೆ ಮುಕ್ಕಾಲು ಭಾಗ ಬೇರೆ ಒಂದು ಜನಗಳಿಗೆ ಬಳಸ್ತೀರಾ. ನಾನೆಲ್ಲ.
ಶಿವನ ಅಲ್ಪಸಂಖ್ಯಾತರು. ಅದರಿಂದ ಹೊರಾಕ್ಕೆ ಹೊರಕೊಂಡು ಹೋಗಿರ್ತಾರಲ್ಲ, ಅವ್ರಿಗೆ ಆರ್ಥಿಕ ಸಬಲರಿಂದ ಅವ್ರಿಗೆ ಸಿಗ್ತದ. ಅದಕ್ಕೆ ನಾವು ಬೇಡಿಕೆ ಕೊನೆಗೆ ನೀವು ಪುನಃ ನಿಗಮ ಮಾಡಿ, ಗೋವಿಂದ ಚಂದ್ರ ನಿಗಮ ಮಾಡಿ ಸಮಾಜಕ್ಕೆ ನ್ಯಾಯ ಸಿಗುವಂತ ಕೆಲಸ ಮಾಡಿ. ನಾವು ವಿನಂತಿ ಮಾಡ್ಕೊಂತೀವಿ, ಸರ್ಕಾರ ಇದೆ ಅದ ನಾನು ಸಚಿವರಿಗೆ ವಿನಂತಿ ಮಾಡ್ಕೊಳ್ತೀನಿ. ನಾವು ಮುಂದೆ ನಾವು ಸಹಿತ ಸಾಕಷ್ಟು ಅದ್ರ ಬಗ್ಗೆ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ನೀವು ಮಾಡಿದ್ರ, ಈ ಸರ್ಕಾರ ಮಾಡಿದ್ರ, ಮುಂದೆ ನಮ್ಮ ಸರ್ಕಾರ ಬಂದಾಗ ನಾವು ಮುಖ್ಯಮಂತ್ರಿ ಮುಂದೆ ಇರ್ತೀನಿ, ನಿಗಮ ಮಾಡಿಕೊಡುವಂತ ಕೆಲಸ ಮಾಡ್ತೀನಿ.
ಯಾಕಂದ್ರೆ ಕಡಿಮೆ ಸಂಖ್ಯೆ ಇದ್ದಾವ, ಅಲ್ಪಸಂಖ್ಯಾತರು, ನಿಜವಾಗಿಯೂ ಅಲ್ಪಸಂಖ್ಯಾತರು, ಎಸ್ ಸಿ ಒಳಗೆ ಅಲ್ಪಸಂಖ್ಯಾತರು ಯಾರು ಇಲ್ಲಿ ದಾಸರು, ಚನ್ನದಾಸರು, ಭಜಂತ್ರಿ, ಇವೆಲ್ಲ ಎಸ್ ಸಿ ಒಳಗೆ ಅಲ್ಪಸಂಖ್ಯಾತರು. ದೇವ ದೇವರಾಜ ಅರಸನ ನಾಲ್ಕು ಬಿಟ್ರ ಭಜಂತ್ರಿ ಸಮುದಾಯ ಯಾವಾಗ ಶಾಸಕರಾಗಿದ್ದಾರೆ ಅಂತ ಇತಿಹಾಸ ನಾನು ಕೇಳಿದ್ದು. ಅವರಿಗೆ ರಿಸರ್ವ್ ಮಾಡಿ ನೀವು ಒಳ ಮೀಸಲಾತಿ ಕೊಟ್ಟು ಎಂಟು ಮಂದಿ ಅಥವಾ ಒಂದು ಎರಡು ಭಜಂತ್ರಿ ಸಮುದಾಯಕ್ಕೆ ಟಿಕೆಟ್ ಇರುತ್ತೆ ಕೊಟ್ಟರೆ ತಮಾಷೆ ಮಾಡ್ತಾರೆ. ಅವಕಾಶ ಸಿಗಂಗಿಲ್ಲ. ಎಲ್ಲರೂ ಮುನ್ಸಿಪಾಲ್ಟಿ ಟಿಕೆಟ್ ಕೊಡಂಗಿಲ್ಲ. ಅಲ್ಲಿದೆ ಅವರು ಅವ್ರು ಕೊಡೋಬೇಡ, ಅವ್ರ ಸಮಾಜದವ್ರು ನಾವು ರೈತರಿಂದ ಕಾಲೇಜ್ ಹೋಗ್ತಾರೆ. ಅದಕ್ಕಾಗಿ ನ್ಯಾಯ ಮಾಡುವಂತ ಕೆಲಸ ಆಗಬೇಕು. ಸರ್ಕಾರ ಗಮನ ಕೊಡ್ಬೇಕು. ಸರ್ಕಾರ ಯಾವುದೇ ಇರಲಿ, ಈ ಹಿಂದೆ ನಮ್ಮದೇ ಬರಲಿ, ಇದು ಸಹಿತ ಪ್ರಾಮಾಣಿಕವಾಗಿ ಯಾರು ಗುರುತಕ್ಕೊಳಪಟ್ಟಾರೋ, ಯಾರಿಗೆ ಧ್ವನಿ ಇಲ್ಲೋ, ಯಾರಿಗೆ ಶಕ್ತಿ ಇಲ್ಲೋ ಅವರಿಗೆ ನೀವು ಮಾಡ್ಲಿಕ್ಕಂದ್ರೆ ಒಂದು ಇಬ್ಬರು ನಾಮಿನೇಟ್ ಮಾಡಿ ನಿರೀಕ್ಷಣೆ ಮಾಡುವಂತ ವಿನಂತಿ ಮಾಡ್ಕೋತಾರೆ. ನನಗೆ ಅರ್ಥತೆ ಮಾಡಿ ನಮ್ಮ ಗೋವಿಂದ ಭಜಂತ್ರಿ ಅವ್ರು ಸಾಕಷ್ಟು ನಮ್ಗೆ ಆತ್ಮೀಯರು. ಅವ್ರು ಹುಡುಗ ಕಾಂಗ್ರೆಸ್ ಪಕ್ಷದಾಗ ಇದ್ರು. ನಮಗೆಲ್ಲ ಹೇಳ್ತಾವ, ನಾವು ನಿಮ್ ಪಕ್ಷಕ್ಕೆ ಬರಂಗಿಲ್ಲ, ನಿಮ್ಗೆ ಆಶೀರ್ವಾದ ಇಲ್ಲ ಅಂತ ಹೇಳ್ತಾವ. ನಿಮ್ಗೆ ಎರಡೂ ತರ ಅಂತ ಹೊರಗೆ ದುಡ್ದಾರ ಅಂತ ಗುರುತಿಸಿ, ಸಮಾಜದ ಗುರುತಿಸಿ, ಯಾರು ಸಮಾಜದ ಅಭಿವೃದ್ಧಿಗಾಗಿ ದುಡ್ದಾರ ಅವ್ರನ್ನ ಗುರುತಿಸಿ ಅವ್ರಿಗೆ ಅಧಿಕಾರ ಕೊಡುವಂತ ಕೆಲಸ ಮಾಡ್ಬೇಕು ಅಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ.
ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಅಗ್ರಣಿ ಶತಮಾನದಲ್ಲಿ ಬಸವಣ್ಣನ ಸಮಕಾಲದಲ್ಲಿ ಚೆನ್ನಯ್ಯನವರ ಇತಿಹಾಸ. ಈಗಾಗಲೇ ಶಾಸಕರು ಹೇಳಿದ ಅವ್ರ ಕಸಬು ಏನಿತ್ತು, ಅವರ ಪ್ರಾಮಾಣಿಕತೆ ಏನಿತ್ತು ಕೂಡ ಹೇಳುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಅದೇ ರೀತಿ ಇತಿಹಾಸ ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವರು, ಅಕ್ಕಮಹಾದೇವಿ, ಹಲವಾರು ಯುವಕರಿಗೆಲ್ಲ ಮಾರ್ಗದರ್ಶನ ಆಗಬೇಕು. ಅವರ ವಿಚಾರ ಕೂಡ ಇವತ್ತು ಕೂಡ ನಮಗೆ ಬಂದಾಗ ಮಾತ್ರ ನಾವೆಲ್ಲ ಸಮಾಜದಲ್ಲಿ ವ್ಯಕ್ತಿಗತವಾಗಿ ಯಶಸ್ವಿ ಆಗ್ತೀವಿ. ಬಹಳಷ್ಟು ಜನ ಈಗ ನೌಕರಿಗಾಗಿ ಟ್ರೈನಿಂಗ್ ಕ್ಯಾಂಪ್ ಸೆಟಪ್ ಮಾಡೋದಕ್ಕೆ ಸಮುದಾಯದ ಪರವಾಗಿ ಎಲ್ಲರೂ ಮಾಡ್ತಿದ್ದಾರೆ. ಎಲ್ಲ ಸಮುದಾಯ ಕೂಡ ಟ್ರೈನಿಂಗ್ ಕ್ಯಾಂಪ್ ಮಾಡ್ತಾ ಇದ್ದಾರೆ.
ಇರ್ಬೋದು, I P S ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಹಲವಾರು ಸರ್ಕಾರಿ ನೌಕರಿಗಳನ್ನ ಪಡೀಲಿಕ್ಕೆ ಒಂದು ಕಡೆ ಮಾಡಿ, ಇನ್ನೊಂದು ಕಡೆ ಖಾಸಗಿನಲ್ಲಿ ನಾವೆಲ್ಲ ಸ್ಪರ್ಧೆ ಮಾಡಿ I P S ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಸಮುದಾಯದ ಮಕ್ಕಳಿಗೆ ನೌಕರಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಕೊಡುವಂತ ಪ್ರಯತ್ನ ಸಮಾಜದಲ್ಲಿ ಚಿಂತನೆ ಪ್ರಾರಂಭ ಮಾಡಿ ಇವತ್ತು ಮಾಡಿದ್ರೆ ವರ್ಷಕ್ಕೆ ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ನಾಲ್ಕು ವರ್ಷದಲ್ಲಿ ನೀವು ಖಂಡಿತವಾಗಿ ಯಶಸ್ವಿ ಆಗ್ತೀರಿ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡುವಂತ ಶ್ರೀ ನೂಲಿ ಚಂದ್ರಣ್ಣವರ ಕಾರ್ಯಕ್ರಮ ಯಶಸ್ವಿ ಆಗ್ತೈತೆ. ಇಲ್ಲಾಂದ್ರೆ ಕಾರ್ಯಕ್ರಮ ಸೀಮಿತ ಆಯ್ತು, ನಾವೆಲ್ಲ ಬಂದಿದ್ದೀವಿ, ಬಹಳ ಯಶಸ್ವಿ ಆಯ್ತು ಅಂತ ಹೇಳೋದಂದ್ರೆ ನಾವು ಮುಂದಿನ ಸಮಾಜ ಎಷ್ಟು ಪ್ರಗತಿ ಹೊಂದಿದೆ, ನಮ್ಮಲ್ಲಿರುವಂತ ಎಷ್ಟು ಜನ ಶಿಕ್ಷಣ ಪಡೆದ್ರು ಈ ವರ್ಷ ನೀವೆಲ್ಲ ಪ್ರತಿಭಾವಂತರಿಗೆ ಗೋಸ್ಕರ ಪ್ರತಿಭಾಗೋಸ್ಕರ ಮಾಡ್ಲಿ ಮಾಡಲು ನಿಮ್ಮ ಸಮುದಾಯ ಕೂಡ ಯಾರೋ ನಾವು ಹೆಚ್ಚು ಅಂಕಗಳನ್ನು ಪಡೆದ್ರು ಕೂಡ ಉಳಿಸ್ಲಿಕ್ಕೆ ಆ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ರೆ ಇದು ಕಾರ್ಯಕ್ರಮ ಒಂದು ಒಳಿಬೇಕಂತ ಮಾತನ್ನ ಹೇಳ್ತಾ, ಪಲ್ಲವಿ ಅವರು ಕೂಡ ಸಾಕಷ್ಟು ಅಧ್ಯಕ್ಷ ಆದ್ಮೇಲೆ ಸಾಕಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವರು ಕೂಡ ನೀವು ಉಪಯೋಗ ಹೀಗೆ ತಂದೆ ಮಾಡಿ ನಿಮ್ಮ ಸಮಾಜಕ್ಕೆ ಏನು ಅವಶ್ಯಕತೆ ಅನುಗುಣವಾಗಿ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ಉಪಯೋಗ ಮಾಡ್ಕೊಳ್ಳಿ. ಸರ್ಕಾರದಲ್ಲಿ ಕಾರ್ಯಕ್ರಮ ಮಾಡುವಂತ ಪ್ರಯತ್ನ ಆಗ್ತಾ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ನಿಮಗೋಸ್ಕರ ಗ್ಯಾರಂಟಿ ಯೋಜನೆ ತಂದಿದೆ. ಎಸ್ ಸಿ ಅನುಗುಣವಾಗಿ ನಲವತ್ತಾರು ಕೋಟಿನ ಕೊಡುವಂತ ಪ್ರಯತ್ನ ಆಗಿದೆ ಅಂತ ಮಾತನ್ನ ಹೇಳೋದ. ಭಾರಿ ಕನಸು ಇಟ್ಕೊಂಡಿರ್ತಾರೆ, ಬಹಳ ದೊಡ್ಡ ಕನಸು ಇಟ್ಕೊಂಡು ಬಂದಿದ್ದೀನಿ. ಆ ಕನಸು ಇವತ್ತು ಕನಸಾಗಲ್ಲ, ಅದು ಮುಂದಿನ ದಿನಗಳಲ್ಲಿ ಕನಸಾಗ್ತದೆ. ಇವತ್ತು ಗಿಡ ಹಚ್ಚಿದ್ರೆ ಅದು ಇವತ್ತು ಫಲ ಕೊಡೋಲ್ಲ, ಅದು ಬೆಳಿಬೇಕು, ಹೆಮ್ಮರವಾಗಿ ಬೆಳಿಬೇಕು. ಅದಕ್ಕೆಲ್ಲ ನೆರಳಾಗಿ ಆಗಬೇಕಾದ್ರೆ ನಿಮ್ಮ ಪ್ರಯತ್ನ, ನಿಮ್ಮ ಚಿಂತನೆ ನಿರಂತರವಾಗಿ ಮಾತ್ರ ಅದು ಯಶಸ್ವಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ರಾಜಕೀಯ ರಾಜಕೀಯ ಸರ್ಕಾರ ಅದು ತಾತ್ಕಾಲಿಕ ಕೆಲಸದವರಿಗೆ ಮಾತ್ರ ಇರ್ತಕ್ಕಂಥ ಮಾತನ್ನ ನೀವೆಲ್ಲ ಗಮನ ಇಟ್ಕೊಳ್ಳಿ. ನಾ ಹೇಳ್ದಕ್ಕೆ ನಮ್ಮ ತೊಂಬತ್ತರ ಆಸ್ತಿ ಕೇವಲ ಹತ್ತು ಕೋಟಿ ಜನ ಜನರ ಕೈಯಲ್ಲಿ ಇದೆ. ಅದಕ್ಕೆ ಬಹಳ ಮುಖ್ಯವಾಗಿ ಗಮನಿಸ್ತೇನೆ. ನಾವು ತೊಂಬತ್ತೆರಡು ಜನ ಹತ್ತು ಪರ್ಸೆಂಟ್ ಹೊಡೆದಾಟ, ಸಂಘರ್ಷ ಘರ್ಷಣೆ ನಡ್ತಾ ಇದೆ. ಇದು ಕೂಡ ಯಾರು ಬರ್ಕೋದಿಲ್ಲ. ಈ ದೊಡ್ಡ ಮೊತ್ತದ ಆದಾಯ ಸಂಪತ್ತನ್ನು ಕೂಡ ಈ ಸಮುದಾಯ ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ನಮ್ಮ ಮಾಡ್ತಾ ಒಂಬತ್ತು ನೂರ ಹದಿನೆಂಟನೇ ಜಯಂತಿ ಅತ್ಯಂತ ಯಶಸ್ವಿಯಾಗಿ ಅಂತ ನಾವು ಭಾವಿಸ್ತೇವೆ. ಎಲ್ಲ ನಿಮ್ಮ ಸಮುದಾಯಕ್ಕೆ ಮಾಡಿ ಬಂದಿದ್ದಾರೆ. ಮುಂದಿನ ಸಾರಿ ಇನ್ನೂ ಹೆಚ್ಚು ಜನ ಕೂಡಲಿ ಅಲ್ಲಿ ಬಹಳ ವಿದ್ವಾಂಸರನ್ನ, ಸ್ವಾಮೀಜಿಯವರನ್ನ, ಬುದ್ಧಿಜೀವಿಗಳನ್ನ ಕರೆಸಿ ಸಮುದಾಯಕ್ಕೆ ಮಾರ್ಗದರ್ಶನ ನೀಡುವ ಮೂಲಕ ಈ ಉತ್ಸವವನ್ನು ಯಶಸ್ವಿ ಮಾಡಬೇಕಂತ ಹೇಳಿ ನನ್ನ ಮಾತು.